ಹೆಂಗ್ ಬಂದಿತ್ತಂತ.
और रोल मार रहा हो।
ಈ ತಾಕತ್ ಬೋತ್ರ.
ಏನು ಮರ ಇದು ಎಲ್ಲೋದ್ಲು ಸಂಗೀತ?
ನಾನು ಇದ್ದೀನಿ, ಎಕ್ಕರಿ ಮಾಡಿದ್ನ ತಿನ್ನಕ್ ಬಂದಿತ್ತಿರ್ಬೇಕು ನಮ್ಮ ಮನೆಗೆ.
ಚಲೋ ಸಾಕಿದ್ದಿ ಬಿಡು. ಒಂದ್ ತಿಂಗಳು ಟ್ಯೂಷನ್.
ಏನಿದು ಅನಾಹುತ ಯಾರಿಗೆ?
ಹೆಂಗ್ ಬಂದಿತ್ತಂತ.
और रोल मार रहा हो।
ಈ ತಾಕತ್ ಬೋತ್ರ.
ಏನು ಮರ ಇದು ಎಲ್ಲೋದ್ಲು ಸಂಗೀತ?
ನಾನು ಇದ್ದೀನಿ, ಎಕ್ಕರಿ ಮಾಡಿದ್ನ ತಿನ್ನಕ್ ಬಂದಿತ್ತಿರ್ಬೇಕು ನಮ್ಮ ಮನೆಗೆ.
ಚಲೋ ಸಾಕಿದ್ದಿ ಬಿಡು. ಒಂದ್ ತಿಂಗಳು ಟ್ಯೂಷನ್ ಚಲೋ ಕೊಟ್ಟಿ.
ಯಪ್ಪ, ಎದ ಡಸ್ಸಾಗ ನಾ ಯಾರಿಗೆ ಕಾಲ್ ಮಾಡ್ಬೇಕು ಅನ್ನೋದೇ ಗೊತ್ತಾಗಿಲ್ಲ ಗೊತ್ತಾ?
ಏ ಹೌದು, ಆದ್ರೆ ವಿಷಯ ಇರೋದಿಲ್ಲ ಒಂದು.
ಮುಖ ನೋಡು.
ಮುಗೀತ.
ಹಿಡಿತಾನೆ ಬಿಡಲ್ಲ ಅಣ್ಣ ಅದ. ನಾನು ಅದಕ್ಕೆ
ಹೆಂಗ್ ಬಂದಿತ್ತಂತ.
और रोल मार रहा हो।
ಈ ತಾಕತ್ ಬೋತ್ರ.
ಏನು ಮರ ಇದು ಎಲ್ಲೋದ್ಲು ಸಂಗೀತ?
ನಾನು ಇದ್ದೀನಿ, ಎಕ್ಕರಿ ಮಾಡಿದ್ನ ತಿನ್ನಕ್ ಬಂದಿತ್ತಿರ್ಬೇಕು ನಮ್ಮ ಮನೆಗೆ.
ಚಲೋ ಸಾಕಿದ್ದಿ ಬಿಡು. ಒಂದ್ ತಿಂಗಳು ಟ್ಯೂಷನ್ ಚಲೋ ಕೊಟ್ಟಿ.
ಯಪ್ಪ, ಎದ ಡಸ್ಸಾಗ ನಾ ಯಾರಿಗೆ ಕಾಲ್ ಮಾಡ್ಬೇಕು ಅನ್ನೋದೇ ಗೊತ್ತಾಗಿಲ್ಲ ಗೊತ್ತಾ?
ಏ ಹೌದು, ಆದ್ರೆ ವಿಷಯ ಇರೋದಿಲ್ಲ ಒಂದು.
ಮುಖ ನೋಡು.
ಮುಗೀತ.
ಹಿಡಿತಾನೆ ಬಿಡಲ್ಲ ಅಣ್ಣ ಅದ. ನಾನು ಅದಕ್ಕೆ.